ಕೈ ಮುಕ್ಕೊಂಡು ಕೇಳ್ಕೊಂಡೆ ಡಾಕ್ಟರ್ನ ಅಲ್ಲೇ, ಪ್ಲೀಸ್ ಕಾಲ್ ಬೀಳ್ತೀವಿ ಉಳಿಸ್ಕೊಡಿ ಅಂತ. ಸೊ ನಮ್ಮನ್ನ ಆಚೆ ಕಳಿಸ್ಬಿಟ್ರು. ಸೊ ನಾವ್ ಆಚೆ ಬಂದ್ಬಿಟ್ವಿ. ಆಮೇಲೆ ಅಳ್ಬೇಡ ಮಮ್ಮಿ, ಅಳ್ಬೇಡ ಮಮ್ಮಿ, ಅದು ಕಷ್ಟಪಟ್ಟೆ ನಾನು ಹೇಳ್ಕೊಳಕ್ ಆಗೋದಿಲ್ಲ, ನಾನು ನಿಜವಾಗ್ಲೂ ಹೇಳ್ಕೊಳಕ್ ಆಗಲ್ಲ ನನ್ನ ಕಷ್ಟ. Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಸೊ ಎಲ್ಲರೂ ಹೇಗಿದ್ದೀರ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಆ್ಯಂಡ್ ನಾನು ಲಾಸ್ಟ್ ಸ್ಯಾಟರ್ಡೆ ಒಂದು ವಿಡಿಯೋ ಹಾಕಿದ್ದೆ ನನ್ನ ಮಗಳ ಬಗ್ಗೆದು. ಸೊ ತುಂಬ ಜನ ಅದಕ್ಕೆ ಕಮೆಂಟ್ ಕೊಟ್ಟಿದ್ದಾರೆ, ತುಂಬ ಜನ ಏನಾಯಿತು ನಿಮ್ಮ ಮಗಳಿಗೆ ಅಂತ ಕೇಳಿದ್ದಾರೆ. ಆ್ಯಂಡ್ ತುಂಬ ಜನ ನನಗೆ ಸ್ಟೇ ಸ್ಟ್ರಾಂಗ್ ಅಂತ ನನಗೆ ಕಮೆಂಟ್ ಮಾಡಿದ್ದಾರೆ. ನೀವ್ಯಾರೋ ನಾನು ಯಾರೋ ಗೊತ್ತಿಲ್ಲ, ಬಟ್ ಆ ಟೈಮಲ್ಲಿ ಒಂದು ಧೈರ್ಯ ನೀವು ನನಗೆ ತುಂಬಿದ್ದೀರ, ತುಂಬ thank you. And ತುಂಬ ಜನ ನನ್ನ ಮಗಳಿಗೂ ಮಗನಿಗೂ ಈ ಥರ ಆಗಿದೆ ಅಂತ ಹೇಳಿದ್ದಾರೆ. ಸೊ ಗೈಸ್, ನೀವು ಕೂಡ ಅಷ್ಟೇ ತುಂಬ ಸ್ಟ್ರಾಂಗ್ ಆಗಿರ್ರಿ. ಎಸ್, ಕಷ್ಟ ಬರುತ್ತೆ, ನೋವು ಬರುತ್ತೆ. ಸೊ ನೀವು ಅದರಿಂದ ಆಚೆ ಬರಬೇಕು. ನಮ್ಮ ಕಷ್ಟ ನಮ್ಮ ನೋವು ನಮಗೆ ಮಾತ್ರ ಅರ್ಥ ಆಗುತ್ತೆ, ಬೇರೆ ಯಾರಿಗೂ ಅದು ಅರ್ಥ ಆಗೋದಿಲ್ಲ. ಸೊ ನೀವಾಗೆ ನೀವು ಆಚೆ ಬರಬೇಕು. ಸೊ ಏನು ಮಾಡೋಕ್ಕಾಗೋದಿಲ್ಲ. ನಿಮ್ಮ ಆರೋಗ್ಯ ಕಡೆ ಮಕ್ಕಳು ನೋಡಿಕೊಂಡು, ಮನೆ ಸಂಸಾರ ನೋಡಿಕೊಂಡು ಖುಷಿಯಾಗಿರಿ. ಆ್ಯಂಡ್ ಯಾ, ನನ್ನ ಮಗಳಿಗೆ ಏನಾಯಿತು ಅಂತ ನಾನು ಹೇಳ್ತೀನಿ. ನಾನು ತುಂಬ ಡೀಪಾಗಂತೂ ಹೋಗೋಕ್ಕಾಗೋದಿಲ್ಲ. ಸೊ ನನ್ಗೆ ಏನಾಯಿತು ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಅಕ್ಟೋಬರ್ ನಾವು ಊರಿಗೆ ಹೋಗಿದ್ವಿ ದಸರಾ ಹಬ್ಬಕ್ಕೆ. ದಸರಾ ಹಬ್ಬ ಮುಗಿಸ್ಕೊಂಡು ನಾವು ಬೆಂಗಳೂರಿಗೆ ಬಂದ್ವಿ. ಮಗು ಜ್ವರ ಅಂತ ಶುರು ಹೇಳಿದ್ಲು. ಸೊ ಗೈಸ್, ಅವಳು ಹುಟ್ಟಿದ್ದು ಎರಡ್ ಸಾವಿರದ ಇಪ್ ಹದಿನೆಂಟು ಹದಿನೆಂಟಿಂದ ಹಿಡಿದು ಅಲ್ಲಿವರೆಗೂ ಒಂದ್ ದಿವಸನೂ ಅವ್ರ ನೆಗಡಿ, ಕೆಮ್ಮು, ಜ್ವರ ಏನೂ ಇರಲಿಲ್ಲ. ತುಂಬಾ ಆಕ್ಟಿವ್ ಆಗಿದ್ಲು. ನೀವೇ ಕೇಳ್ಬೋದು ಏನು ಇರ್ಲಿಲ್ವ ಅಂತ. ಏನೂ ಇರ್ಲಿಲ್ಲ ಗೈಸ್, ನಿಜವಾಗ್ಲೂ. ನಾನು ಪ್ರೆಗ್ನೆನ್ಸಿಲೂ ಕೂಡ ಅಷ್ಟೇ ಯಾವುದೇ ರೀತಿಯ ಇಶ್ಯೂಸ್ ಇಲ್ಲ. ಆ್ಯಂಡ್ ಅವಳು ಕೂಡ ಅಷ್ಟೇ ತುಂಬಾ ಸ್ಟ್ರಾಂಗ್ ಆಗಿದ್ಲು, ಆಕ್ಟಿವ್ ಆಗಿದ್ಲು. ಎಲ್ರಿಗೂ ಅವಳು ಎಷ್ಟು ಇಷ್ಟ ಅಂದ್ರೆ ಈಗಲೂ ಕೂಡ ನಮ್ಗೆ ಅಂತಲ್ಲ, ನಮ್ ಜೊತೆನೂ ಅಷ್ಟೇ ಸ್ವಲ್ಪ ಜನ ಏ ಬಬ್ಲಿ, ಈಗಲೂ ಕೂಡ ಅವರು ಕೂಡ ನೆನ್ಸ್ಕೋತಾರೆ, ಬಬ್ಲಿ ಹಾಗೆ ಬಬ್ಲಿ ಹೀಗೆ ಅಂದ್ಬಿಟ್ಟು. ಅಷ್ಟು ಸ್ಟ್ರಾಂಗ್ ಆಗಿದ್ಲು, ಅಷ್ಟು ಆಕ್ಟಿವ್ ಆಗಿದ್ಲು, ಅಷ್ಟು ಚುರುಕಾಗಿದ್ಲು, ಏನೂ ಇರ್ಲಿಲ್ಲ. ಸೊ ಒಟ್ ಜ್ವರ ಅಂತ ಶುರು ಆಯ್ತು. ಆ್ಯಂಡ್ ಜ್ವರ ತೋರ್ಸಿದ್ವಿ ಡಾಕ್ಟರ್ಗೆ, ಎಲ್ಲರಿಗೂ ತೋರ್ಸಿದ್ವಿ, ಆಂಟಿಬಯೋಟಿಕ್ ಕೊಟ್ಟರು, ಕಮ್ಮಿ ಆಯ್ತು. ಕಮ್ಮಿ ಆದ್ಮೇಲೆ ಹೊಟ್ಟೆ ನೋವು ಶುರು ಆಯ್ತು. ಮಮ್ಮಿ ಹೊಟ್ಟೆ ಅಪ್ಪಪ್ಪ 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 ಅಂತಾನೆ ಇತ್ತು. ಆ್ಯಂಡ್ ಸರಿ ಏನೋ ಇದು ಇರಬೇಕು ಅಂದ್ಬಿಟ್ಟು ಡಾಕ್ಟರ್ಗೆ ತೋರ್ಸಿದ್ರಿ. ಇಲ್ಲಿ ನಮ್ಮ ಹಸ್ಬೆಂಡ್ ಮನೆ ಕಡೆ ಇರೋ ಡಾಕ್ಟರ್ಗೆ ತೋರ್ಸಿದ್ರಿ. ಅವ್ರು ನಾರ್ಮಲ್ ಏನಿಲ್ಲ ಸಿರಪ್ ಕೊಟ್ಟು ಕಳಿಸ್ತಾ ಇದ್ರು. ಬಟ್ ಹೊಟ್ಟೆ ನೋವು ಕಮ್ಮಿ ಆಗಿರ್ಲಿಲ್ಲ. ಸೊ ಹೊಟ್ಟೆ ನೋವು ಅವ್ಳು ಕಮ್ಮಿ ಆಗಿರ್ಲಿಲ್ಲ. ಅದಾದ್ಮೇಲೆ ಯಾಕೋ ಇದೇ ಒಂದು ಹತ್ತು ದಿವಸ ಆಗೋಯ್ತು ಗೈಸ್, ಒಂಬತ್ತು ದಿವಸ ಹತ್ತು ದಿವಸ. ನಾನು ಆಮೇಲೆ ನಾನು ನಮ್ಮ ಅಮ್ಮನ ಮನೆಗೆ ಹೋದೆ. ಹೋಗಿ ಅಲ್ಲೊಂದ್ಸಲ ಟೆಸ್ಟ್ ಮಾಡಿಸ್ದೆ. ಅವರು ಜಂತುಳ ಇರ್ಬೇಕೇನೋ ಅಂದ್ಬಿಟ್ಟು ಸಿರಪ್ ಕೊಟ್ರು. ಸೊ ಸಿರಪ್ಪು ಹಾಕಿದ್ವಿ. ಬಟ್ ಆದ್ರೂ ಯಾಕೋ ಆಗಿರ್ಲಿಲ್ಲ. ಅವಳು ಹತ್ತು ನಿಮಿಷ ಚೆನ್ನಾಗಿ ಆಟ ಆಡ್ತಿದ್ಲು. ಬಟ್ ಹತ್ತು ನಿಮಿಷ ಆದ್ಮೇಲೆ ಒಂದು ಒಂದು ಅಟ್ಲೀಸ್ಟ್ ಒಂದು ಐದು ಸೆಕೆಂಡ್ ಆದ್ರೂ ಮಮ್ಮಿ ಹೊಟ್ಟೆ ಅಪ್ಪಪ್ಪ ಅಪ್ಪಪ್ಪ ಅಂತ ಕುತ್ಕೊಂಡಿದ್ರು. ಇವನ್ ದೀಪಾವಳಿ ಹಬ್ಬದ ದಿನ. ಆ್ಯಂಡ್ ನಮ್ಮ ಅಮ್ಮನ ಮನೆಗೆ ಹೋದಾಗ ನನ್ನ ಹಸ್ಬೆಂಡ್ ಕೆಲಸ ಮುಗಿಸ್ಕೊಂಡು ಬಂದು, ಆ ತಿಂಗಳು ನನ್ನ ಮಗಳದ್ದು ಬರ್ತಡೇ ಇತ್ತು. ಅವತ್ತು ನಾವು ಅವಳನ್ನ ಕರ್ಕೊಂಡು ಶಾಪಿಂಗ್ ಮಾಡಿದ್ದೀವಿ. ಆ ಶಾಪಿಂಗ್ ಮಾಡ್ಬೇಕಾದ್ರೆ ಅವಾಗ್ಲೂ ಕೂಡ ಅವಳು ಹೊಟ್ಟೆ ನೋವು ಅಂತಿದ್ಲು. ಸೊ ಶಾಪಿಂಗ್ ನಮ್ದು ಹೊಟ್ಟೆ ನೋವು ಸರಿ ಹೋಗುತ್ತೆ ಅಂದ್ಬಿಟ್ಟು, ಅದು ನಾವು ಲೆಕ್ಕ ಹಾಕೋತೀರಿ, ಒಂದ್ ದಿನಕ್ಕೆ ಎಷ್ಟು ಹೊಟ್ಟೆ ನೋವು ಬರ್ತಿತ್ತು ಸ್ವಲ್ಪ. ಓಕೆ ರೀ, ಇವಾಗ ಕಮ್ಮಿ ಆಗ್ತಿದೇನೋ, ಇವಾಗ ಏನು ಜಾಸ್ತಿ ಹೇಳ್ತಾ ಇಲ್ಲ ಅವನು, ಇದಕ್ಕೋಸ್ಕರ ಅವಳು ಬರ್ತಡೇ ಇತ್ತು, ಶಾಪಿಂಗ್ ಅವಳಿಗೆ ಪ್ರಿನ್ಸಸ್ ತರ ಈ ಸಲ ರೆಡಿ ಮಾಡ್ಬೇಕು ಅಂದ್ಬಿಟ್ಟು ತಲೆಗೆ ಒಂದು ಕ್ರೌನ್ ತಗೊಂಡೆ. ಅವಳ ಬರ್ತಡೇ ಅವತ್ತು ತಿಂಗಳು ಹದಿನೈದನೇ ತಾರೀಕೇನೋ ಮೂವತ್ತನೇ ತಾರೀಕು ಅವಳ ಬರ್ತಡೇ ಇತ್ತು. ಸೊ ಕ್ರೌನ್ ತಗೊಂಡೆ, ಬರ್ತಡೇಗೆ ಇದು ಹಾಕೋಣ ಅಂದ್ಬಿಟ್ಟು ಅವಳಿಗೆ ಏನೇನ್ ಬೇಕು ಎಲ್ಲ ಶಾಪಿಂಗ್ ಮಾಡಿದ್ವಿ. ಸ್ಟಿಕ್ಕರ್, ಕ್ರೌನ್, ಬಳೆ, ಪ್ರತಿಯೊಂದು ಶಾಪಿಂಗ್ ಮಾಡಿದ್ವಿ. ಆಮೇಲೆ ಇದು ಹೊಟ್ಟೆ ನೋವು ಯಾಕೋ ಇರ್ಲಿಲ್ಲ ಸರಿ ಅಂದ್ಬಿಟ್ಟು ನಾವಾಗ ನಾವೇ ಸ್ಕ್ಯಾನ್ ಮಾಡ್ಕೊಡಿ ಡಾಕ್ಟ್ರೆ ಅಂತ ನಾವು ಹೇಳಿದ್ವಿ. ಅವ್ರು ನಮ್ಮ ಫ್ಯಾಮಿಲಿ ಡಾಕ್ಟರ್, ಅವರು ತುಂಬಾ ಚೆನ್ನಾಗಿ ನೋಡ್ತಾರೆ. ಸೊ ಸ್ಕ್ಯಾನಿಂಗ್ ಬರ್ಕೊಟ್ರು, ಸ್ಕ್ಯಾನಿಂಗ್ ಮಾಡಿಸಿದ್ವಿ. ಮಾಡ್ಸಾದ್ಮೇಲೆ ಗೊತ್ತಾಯ್ತು ಲಿವರ್ ಅಲ್ಲಿ ಏನೋ ಮಾಸ್ ಇದೆ ಅಂತ. ಅಷ್ಟೇ, ಅವತ್ತಿಗೆ ನಮ್ಮ ನಗು, ನಮ್ಮ ಸಂತೋಷ ಅವತ್ತಿಗೆ ಅಲ್ಲಿಗೆ ಮುಗೀತು. ಸೊ ಮಾಸ್ ಅಂತಂದ್ರೆ ನನ್ಗೆ ಲೈಕ್ ಗಡ್ಡೆ ತರ ಇದೆ ಅಂತ ಹೇಳಿದ್ರು. ಸಿಕ್ಸ್ ಸೆಂಟಿಮೀಟರ್ ಫೈವ್ ಸೆಂಟಿಮೀಟರು ಗಡ್ಡೆ ಇದೆ ಅಂತ ಹೇಳಿದ್ರು. ಆಮೇಲೆ ಹಂಗು ಅದು ಅವಾಗೂ ಕೂಡ ನಾವು ಪಾಸಿಟಿವ್ ಆಗಿ ಏನಂದ್ರೆ ಮಾಮೂಲಿ ಮಕ್ಳಿಗೆ ಏನಾದ್ರು ಜಾಂಡೀಸ್ ಗಡ್ಡೆ ಇರ್ಬೇಕೇನೋ ಅದಿರ್ಬೇಕೇನೋ ಅಂತ ಆಗ್ಲೂ ಪಾಸಿಟಿವ್ ಆಗೇ ಇದ್ವಿ. ಎಷ್ಟು ಪಾಸಿಟಿವ್ ಅಂದ್ರೆ ಅವಳು ನಮ್ನ ಬಿಟ್ಟು ಹೋಗೋವರೆಗೂ ಕೂಡ ನಾವು ಇಲ್ಲ ಇಲ್ಲ ಬಟ್ ಸೊ ನಾನು ಆಕ್ಚುಲಿ ಅಳ್ಬಾರ್ದು, because ನನ್ನ ಮಗಳು ನನ್ನ ಹತ್ರ ಪ್ರಾಮಿಸ್ ತಗೊಂಡಿದ್ದೆ, ನಾನು ತುಂಬಾನೇ ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಅವಳು ಬಿಟ್ಟೋದಾಗ ಯಾವತ್ತೂ ಅಷ್ಟೇ, ನಾನು ಅವಳ ಮುಂದೆ ತುಂಬಾ ಸಲ ಅತ್ತಿದ್ದೀನಿ ಏನಾದ್ರು ಒಂದು ಇಶ್ಯೂಸ್ ಇತ್ತು ಅಂತ. ಬಟ್ ಅವಳು ನನ್ನ ಮಗಳು ಯಾವತ್ತೂ ಹೇಳಿಲ್ಲ. ಬಟ್ ಅವಳು ಅವತ್ತು ಭಾನುವಾರ ಏನ್ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಮ್ಮಿ ಅಳ್ಬೇಡ ಅಂತ ಹೇಳ್ಬಿಟ್ಟು ಹೋದ್ಲು. ಅದಕ್ಕೋಸ್ಕರ ನಾನು ಸೊ ಯಾ ನೆಕ್ಸ್ಟು ಮಾಸ್ ಇದೆ ಅಂತ ಹೇಳಿದ್ರು. ಆಮೇಲೆ ನಾವು ನಮ್ಮ ಫ್ಯಾಮಿಲಿ ಡಾಕ್ಟರ್ ಹತ್ರ ಹೋದ್ವಿ. ಹೋಗ್ಬಿಟ್ಟು ಹಿಂಗೆ ಹೇಳಿದ್ದಕ್ಕೆ ಅವರು ರೈನ್ಬೋ ಹಾಸ್ಪಿಟ್ಲಿಗೆ ಕಳ್ಸಿದ್ರು. ಒಬ್ರಲ್ಲ ಇಬ್ರಲ್ಲ ತುಂಬಾ ಜನ ಒಪಿನಿಯನ್ ನಾವು ಕೇಳಿದ್ದೀರಿ. ಸೊ ಅದಾದ್ಮೇಲೆ ರಾಮಯ್ಯ ಹಾಸ್ಪಿಟಲು ಅದ್ ಅಲ್ಲಿ ಹೇಳಿದ್ರು, ಇಲ್ಲಿ ಹೇಳಿದ್ರು, ಅಲ್ಲಿ ತೋರಿಸಿ. ಸೊ ಕೊನೆಗೆ ನಾವು ಬಂದಿದ್ದು ಇಂದ್ರನಗರ್ ಸಿ ಇಂದಿರಾ ಗಾಂಧಿ ಹಾಸ್ಪಿಟಲ್ ಬಂದ್ವಿ. ಮಕ್ಕಳು ಹಾಸ್ಪಿಟಲ್ಗೆ. ಅಲ್ಲಿ ಗೈಸ್ ಎಷ್ಟು ಜನ ಇದ್ರು ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ನಮ್ ಜೀವನ ಏನು ಅಂತ ಅರ್ಥ ಆಗೋದೇ ನಾವು ಹಾಸ್ಪಿಟಲ್ ಇದ್ದಾಗ ಮಾತ್ರ ನಮ್ ಜೀವನ ಏನು ಅಂತ ಅರ್ಥ ಆಗೋದು. ಅಲ್ಲಿವರೆಗೂ ಏನು ಇದ್ ಬಿಡ್ತೀರಿ, ನಮ್ಗೆ ಹುಷಾರ್ ತಪ್ಪಾಗೆ ನಮ್ಗೆಲ್ಲರಿಗೂ ಗೊತ್ತಾಗೋದು ಹೆಂಗೆ ಏನು ಅಂತ. ಸೊ ಅಲ್ಲೋಗಿ ನೋಡಿದ್ರೆ ಸಾಕಷ್ಟು ಮಕ್ಳು, ಸಾಕಷ್ಟು ಮಕ್ಳು.
ಲಿವರ್ ತೂತಾಗಿದೆ ಅನ್ನೋದು, ಕರ್ಳು ತೂತಾಗಿದೆ ಅಂತೆ, ಮೋಷನ್ ಹೋಗ್ತಿಲ್ಲ, ಎಷ್ಟು ಜನ ಅಂತಂದ್ರೆ. ಸೊ ನನಗೆ ಏನಿಸ್ತಿತ್ತು ಗೊತ್ತಾ, ನನ್ನ ಮಗ್ಳಿಗೆ ಇಷ್ಟೆಲ್ಲ ಇರೋದಕ್ಕೆ ಅಟ್ಲೀಸ್ಟ್ ಅವಳಿಗೆ ಈ ತರದ್ ಏನಾದ್ರು ಪ್ರಾಬ್ಲಮ್ ಆಗಿದ್ದಾದ್ರೂ ಪರವಾಗಿಲ್ಲ, ವಾಸಿ ಮಾಡ್ಕೋಬೋದಾಗಿತ್ತಲ್ಲ, ಇಂಥ ದೊಡ್ಡ ಅವಳಿಗೆ ಬರ್ಬೇಕಾಗಿತ್ತ ಅಂತ ಅನ್ಸ್ತು. ಸೊ ಅಲ್ಲಿ ಹೋದ್ವಿ, ಎಲ್ಲ ಮಾತಾಡಿದ್ರು, ಸಿಟಿ ಸ್ಕ್ಯಾನ್ ಮಾಡಿಸಿ ಅಂದ್ರು. ಸಿಟಿ ಸ್ಕ್ಯಾನ್ ಮಾಡಿಸ್ವಿ. ಮಾಡ್ಸಾದ್ಮೇಲೆ ಡಾಕ್ಟರ್ ನಮ್ಮನ್ನ ಕರೆದ್ರು. ಕರೆದಾದ್ಮೇಲೆ ಹೇಳಿದ್ರು, ನಿಮ್ಮ ಮಗಳಿಗೆ ಟ್ಯೂಮರ್ ಇದೆ ಅಂತ ಅಂದ್ರು. ಸೊ ಅಲ್ಲಿಗೆ ನನ್ನ ಹಸ್ಬೆಂಡ್ ನಾನು ಹತ್ತಿದ್ದು ನಾನು ನೋಡಿದೆ, ನಾನು ಫಸ್ಟ್ ಟೈಮ್ ನೋಡಿದೆ ನನ್ನ ಮಗಳಿಗೆ ಈ ತರ ಸ್ಥಿತಿ, ಏನ್ ಹೇಗೆ ಯಾಕೆ ಗೊತ್ತಿಲ್ಲ. ಸೊ ಟ್ಯೂಮರ್ ಇದೆ ಅಂತ ಹೇಳಿದ್ರು. ಅಲ್ಲೂ ಕೂಡ ಪಾಸಿಟಿವ್ ಆಗಿದ್ರಿ. ಸೊ ಟ್ಯೂಮರ್ ಎಲ್ಲ ಆಪರೇಷನ್ ಮಾಡಿ ತೆಗಿತಾರೆ ಏನು ಅಂತ ಅವ್ರಂದ್ರು. ಟ್ಯೂಮರ್ನ ನಾವು ಟೆಸ್ಟ್ ಕಳಿಸ್ಬೇಕು, ಬಯೋಪ್ಸಿ ಮಾಡಿಸ್ಬೇಕು ಅಂತ ಅಂದ್ರು. ಬಯೋಪ್ಸಿ ಮಾಡಿದ್ರು, ಬಿಡಿ ಏನು ಆಗೋದಿಲ್ಲ. ಹದಿನೈದು ದಿವಸ ಇದ್ವಿ, ಊಟ ಸರಿಯಾಗಿ ಮಾಡ್ತಾ ಇರ್ಲಿಲ್ಲ. ಸೊ ಬಯೋಪ್ಸಿ ದಿನ ಏನ್ ಇದ್ದಿದ್ದು ಕರ್ಮ ನನ್ ನೋಡ್ಬೇಕು ಅಂದ್ರೆ, ಆರು ಗಂಟೆಗೆ ಊಟ ಲಾಸ್ಟ್ ಬೆಳಗ್ಗೆ, ಏನು ಕೊಡಂಗಿಲ್ಲ, ಖಾಲಿ ಹೊಟ್ಟೆಲಿ ಇರ್ಬೇಕು, ಹಾಲು ಕೊಡ್ಬೇಕು. ನನ್ ಮಗಳು ಊಟ ಸರಿಯಾಗಿ ತಿಂತಾ ಇರ್ಲಿಲ್ಲ, ಬಿಟ್ಬಿಟ್ಟಿದ್ಲು. ಬಟ್ ಅವತ್ತೇನೆ ಊಟ ಬೇಕು, ಮಮ್ಮು ಬೇಕು, ಮಮ್ಮು ಬೇಕು ಅಂತ ಕೇಳ್ತಿದ್ಲು. ಮಮ್ಮು ಬೇಕು ಅಂತ ಹೇಳಿ ನನ್ ಕೊಡಕ್ ಆಗೋದಿಲ್ಲ, ಡಾಕ್ಟರ್ ಹೇಳಿದ್ರು ಕೊಡ್ಬೇಡಿ ಅಂತ. ಮಮ್ಮ ಬಾಯ್ ಬಿಟ್ಟು ಕೇಳ್ತಿದ್ರೆ ನೀರ್ ಕೊಡು, ಚಿಚ್ಚಿ ಕೊಡು ಅಂತಾರೆ, ನೀರು ಕೂಡ ಕೊಡಂಗಿರ್ಲಿಲ್ಲ. ಫುಲ್ ಖಾಲಿ ಹೊಟ್ಟೆಲೇ ಇರ್ಬೇಕಾಗಿತ್ತು. ಆ ಪರಿಸ್ಥಿತಿ ನಿಜವಾಗ್ಲೂ ಯಾರಿಗೂ ಬರೋದ್ ಬೇಡ. ನಮ್ ಶತ್ರು ಅಂತ ಯಾರು ಇದ್ರು ಅಂದ್ರು ಕೂಡ ಅವ್ರಿಗೂ ಕೂಡ ಆ ತರ ಪರಿಸ್ಥಿತಿ ಬರೋದ್ ಬೇಡ. ನನ್ ಮಗಳು ಅಂಗ್ಲ ಹಚ್ತಿದ್ದಾಳೆ, ನೀರ್ ಬೇಕು, ಊಟ ಬೇಕಂತ ಕೊಡಕ್ ಆಗ್ತಾ ಇರ್ಲಿಲ್ಲ. ಇದೆಲ್ಲ ನಾವು ನೋಡೋ ಹಣೆ ಬರ ಏಕೆ ಗೊತ್ತಿಲ್ಲ. ಸೊ ಅದಾದ್ಮೇಲೆ ನೆಕ್ಸ್ಟು ಬಯೋಪ್ಸಿ ಮಾಡಿಸಿದ್ವಿ. ಮಾಡ್ಸಾದ್ಮೇಲೆ ಅದು ಟೆಸ್ಟ್ ಕಳಿಸಿದ್ರು. ಟೆಸ್ಟ್ ಕಳ್ಸಾದ್ಮೇಲೆ ಗೊತ್ತಾಯ್ತು ಇದು ಟ್ಯೂಮರ್ ಬಂದು ನ್ಯೂರೋಬ್ಲಾಸ್ಟಮಾ ಕ್ಯಾನ್ಸರ್ ಅಂದ್ರು. ಅದು ಟ್ಯೂಮರ್ ಅದು ಕ್ಯಾನ್ಸರ್ ನಾನ್ ಕ್ಯಾನ್ಸರ್ ಅಂತ ಗೊತ್ತಾಗ್ಬೇಕಾಗಿತ್ತು. ಬಟ್ ಅದು ಅಲ್ಲಿ ಗೊತ್ತಾಯ್ತು ನ್ಯೂರೋಬ್ಲಾಸ್ಟಮಾ ಕ್ಯಾನ್ಸರ್ ಅಂತ. ಅವತ್ತು ಗೈಸ್ ಗೊತ್ತಿಲ್ಲ ನಮ್ಮ ಪರಿಸ್ಥಿತಿ. ನನ್ನ ಹಸ್ಬೆಂಡು ನನ್ನ ಹತ್ರ ಏನು ಹೇಳ್ಕೊತಾ ಇರ್ಲಿಲ್ಲ, ನಾನು ಅವ್ರ ಹತ್ರ ನಾನು ಏನು ಹೇಳ್ಕೊತಾ ಇರ್ಲಿಲ್ಲ. ಅವ್ರಿಗೆ ಏನಂತ ಹೇಳ್ಕೊಡೋದು? ಎಷ್ಟು ಸ ಎಷ್ಟು ಅತ್ತಿದ್ದೀವಿ, ಎಷ್ಟು ಸಮಾಧಾನ ಮಾಡ್ಕೊಂಡಿದೀವಿ, ಎಷ್ಟು ಅತ್ತಿದ್ದೀವಿ, ಎಷ್ಟು ಸಮಾಧಾನ. ನಮ್ಮ ಅಮ್ಮ ಆಗಿರ್ಬೋದು, ನನ್ನ ಫ್ಯಾಮಿಲಿ ಆಗಿರ್ಬೋದು, ಗಂಡನ ಮನೆ ಕಡೆಯವರಾಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇ ತುಂಬಾನೇ ಧೈರ್ಯ ಹೇಳಿದ್ರು. ಬಟ್ ಏನ್ ಧೈರ್ಯ ಏನ್ ಧೈರ್ಯ ಹೇಳಿದ್ರು ಕೂಡ ಏನು ಚೇಂಜ್ ಆಗೋದಿಲ್ಲಲ್ವಾ. ಸೊ ಕ್ಯಾನ್ಸರ್ ಅಂತ ಹೇಳಿದ್ರು. ಇಷ್ಟು ಚಿಕ್ಕ ವಯಸ್ಸಿಗೆ ಮಗುಗೆ ಈ ತರ ಗೊತ್ತಿರ್ಲಿಲ್ಲ. ಆಮೇಲೆ ಇನ್ನೊಂದು ಟೆಸ್ಟ್, ಅದೇ ಬಯೋಪ್ಸಿ ಇನ್ನೊಂದು ಟೆಸ್ಟ್ ಕಳ್ಸಿದ್ರು, ಇದು ಕ್ಯೂರ್ ಆಗುತ್ತೋ ಇಲ್ವೋ, ಎಷ್ಟು ಪರ್ಸೆಂಟೇಜ್ ಇದೆ, ಯಾವ ಸ್ಟೇಜಲ್ಲಿ ಇದೆ ಅಂತ. ಬಟ್ ಆಗ್ಲೂ ಕೂಡ ಪಾಸಿಟಿವ್ ಆಗಿದ್ವಿ. ಯಾಕಂದ್ರೆ ತುಂಬಾ ಜನ ಐದು ವರ್ಷ ಆರು ವರ್ಷ ಟ್ರೀಟ್ಮೆಂಟ್ ವರೆಗೂ ತಗೊಂಡೋರೋರು ಇದ್ದಾರೆ. ಸೊ ಏನೋ ಬರುತ್ತೇನೋ ಅದಾದ್ರೂ ಮಾಡ್ಬೋದಂದ್ರೆ ಅದು ಕೂಡ ಇಲ್ಲ ಗೈಸ್. ಟ್ವೆಂಟಿ ಪರ್ಸೆಂಟ್ ಅಷ್ಟೇ ನನ್ನ ಮಗಳು ಕೊಟ್ಟಿದ್ದಿದ್ದು. ಅಲ್ಲ, ನಿಮ್ ಮಗಳು ಬರೀ ಇಷ್ಟೇ ತಿಂಗಳು ಇಷ್ಟೇ ವರ್ಷ, ನಿಮ್ ಮಗಳು ಬರೀ ಇಪ್ಪತ್ತೇ ಪರ್ಸೆಂಟ್ ಬದುಕೋದು ಅಂದ್ರೆ ಬರೀ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ನಿಮ್ ಮಗಳು ಚಾನ್ಸಸ್ ಇದೆ ವಾಸಿ ಆಗೋದು ಅಥವಾ ಬದುಕೋದು ಅಂದ್ರೆ ಯಾರು ಯಾರು ಸಹಿಸ್ಕೊಂಡಿರ್ತಾರೆ? ಅಂಡ್ ಇದೆಲ್ಲ ದಿನ ಹೆಂಗೆ ಅಂತ. ಸೊ ಅದು ಹೋಯ್ತು. ಫೋರ್ತ್ ಅಡ್ವಾನ್ಸ್ ಸ್ಟೇಜ್ ಅಲ್ಲಿ ಇದೆ ಅಂದ್ರೆ ಫೋರ್ತ್ ಕೂಡ ಅದು ಸ್ಪ್ರೆಡ್ ಆಗೋಗಿದೆ ಅಂತ ಹೇಳಿದ್ರು. ಅಲ್ಲಿವರೆಗೂ ನಮ್ಗೇನು ಗೊತ್ತಿಲ್ಲ. ನಾನು ಹೇಳಿದ್ನಲ್ಲ, ತುಂಬಾ ಸ್ಟ್ರಾಂಗ್ ಆಗಿದ್ಲು. ನಾನು ನಿಮ್ಗೆ ವಿಡಿಯೋಸ್ ಹಾಕ್ತೀನಿ. ಅವಳು ಸ್ವಲ್ಪ ಸಣ್ಣ ಆಗಿದ್ಲು. ಸೊ ಬೆಳೀತಾ ಬೆಳೀತಾ ಮಕ್ಕಳು ಸಣ್ಣ ಆಗ್ತಾರಂತ ಹೇಳಿದ್ರು. ಸೊ ಯಾ ಅದಾದ್ಮೇಲೆ ಕಿಡ್ವೈ ಕಳ್ಸಿದ್ರು. ಅದ್ ಪೂರ್ತಿ ಕ್ಯಾನ್ಸರು ಆಗೋದಿಲ್ಲ, ಫೋರ್ತ್ ಸ್ಟೇ ಅಡ್ವಾನ್ಸ್ ಸ್ಟೇಜಲ್ಲಿ ಇದೆ, ಸ್ಪ್ರೆಡ್ ಆಗೋಗಿದೆ ಅಂತ ಬಂದ್ವಿ. ಈ ಮಧ್ಯೆ ತುಂಬಾ ಟೆಸ್ಟು ಅದು ಇದು ನೋಡಿ ನೋಡಿ ನನ್ಗೆ ಸಾಕಾಯ್ತು. ಅಲ್ಲಿ ಸಿಟಿ ಸ್ಕ್ಯಾನ್ ಮಾಡಿಸಿದಾಗ ಅವಳು ಇರ್ತಾ ಇರ್ಲಿಲ್ಲ, ಅಳ್ತಿದ್ಲು, ಆಗ್ತಾ ಇರ್ಲಿಲ್ಲ. ಆಮೇಲೆ ಕಿಡ್ವೈ ಬಂದು ಕೀಮೋ ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡ್ಲೇಬೇಕು ಅಂತ ಹೇಳಿದ್ರು. ಅಂಡ್ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ರು, ಎಲ್ಲ ನಾರ್ಮಲ್ ಆಗಿತ್ತು. ಕೀಮೋ ನಾರ್ಮಲ್ ಡೋಸೇಜ್ ಮಕ್ಳಿಗೆ ಎಷ್ಟು ಕೊಡ್ತಿದ್ರು ಅದು ಫಸ್ಟ್ ಸೈಕಲ್ ಶುರು ಮಾಡಿದ್ರು ಗೈಸ್. ಫಸ್ಟ್ ಸೈಕಲ್ ಶುರು ಮಾಡಿ ಇಂಜೆಕ್ಷನ್ ಅವತ್ತು ಕೊಟ್ಟಿದ್ದಾರೆ. ಅವತ್ತು ನೈಟು ಇದ್ದಕ್ಕಿದ್ದಂಗೆ ಲೈಕ್ ಯೂರಿನ್ ಮಕ್ಳು ಪಾಸ್ ಮಾಡ್ತಾ ಇರ್ತಾರಂತ ಹೇಳಿದ್ರು ಈ ತರ. ಬಟ್ ಹೊಟ್ಟೆ ಊದ್ಕೋತು ಗೈಸ್. ಹೊಟ್ಟೆ ಊದ್ಕೊಂಡು ಅವಳಿಗೆ ಉಸಿರಾಟ ಕಂಪ್ಲೀಟ್ ಆಗಿ ತೊಂದರೆ ಆಯ್ತು. ಸೊ I C ಯುಗೆ ಅಡ್ಮಿಟ್ ಮಾಡಿದ್ರು. ಸೊ ಪ್ರತಿ ದಿನ ನಮ್ಮ ಹತ್ರ ಸೈನ್ ಹಾಕ್ಸ್ಕೊತಿದ್ರು. ನನ್ನ ಹಸ್ಬೆಂಡ್ ಆಗ್ತಾ ಇರ್ಲಿಲ್ಲ. ಅವ್ರ ಅವ್ರ ಸೈನ್ ಅಲ್ಲಿ ಅವ್ರ ಪೆನ್ ಹಿಡಿಯಕ್ಕೂ ಸಹ ಅವ್ರಿಗೆ ಆಗ್ತಾ ಇರ್ಲಿಲ್ಲ. ಯಾರ್ ತಾನೇ ಮಕ್ಕಳು ಬದುಕಲ್ಲ, ನನ್ನ ಜವಾಬ್ದಾರಿ ಎಲ್ಲ ನೀವು ಸೈನ್ ಯಾಕಂದ್ರೆ ಯಾರ್ ಕೈಲಿ ಮಾಡಕ್ಕಾಗ್ತದೆ ಸೈನ್? ನಾನೇ ಆಗ್ತಿದ್ದೆ, ನನ್ನ ಹಣೆ ಬರ ಅಷ್ಟೇ, ನಾನೇ ಆಗ್ತಿದ್ದೆ. ಹೊಟ್ಟೆ ಊದ್ಕೋತು, ನೀರ್ ತುಂಬ್ಕೊಬಿಟ್ಟಿತ್ತು ಅಂತ ಹೇಳಿದ್ರು ಡಾಕ್ಟ್ರು. ಪ್ರತಿದಿನ ಸೂಜಿ ಚುಚ್ಚೋದು, ನೀರ್ ತೆಗೆಯೋದು, ಪಂಚರ್ ಮಾಡಿದ್ರು ನನ್ನ ಮಗಳು ಹೊಟ್ಟೆನ. ಪ್ರತಿದಿನ ಬ್ಲಡ್ ನೀರು ಬ್ಲಡ್ ನೀರು ತೆಗ್ದು ತೆಗ್ದು ನೋಡಿ ನೋಡಿ ಸಾಕಾಯ್ತು. ಆಮೇಲೆ ಕೂದಲು ಉದ್ರಕ್ಕೂ ಕೂಡ ಶುರು ಆಯ್ತು. ನನ್ನ ಮಗಳು ಕೂದಲು ಎಷ್ಟು ಚೆನ್ನಾಗಿ ಹೇಳಿದ್ರು ಗೊತ್ತಾ, ನಿನ್ ಮಗಳು ಕೂದಲು ಚೆನ್ನಾಗಿದೆ, ಸಿಲ್ಕಿ ಆಗಿದೆ, ಸಾಫ್ಟ್ ಆಗಿದೆ ಅಂತ ತುಂಬಾ ಚೆನ್ನಾಗಿ ಹೇಳಿದ್ರು.
ಆ ಕೂದಲೆಲ್ಲ ಉದ್ರೋಯ್ತು. ಸರಿ ಹೋಗ್ಲಿ ಅಂತ ಅಂದ್ಬಿಟ್ಟು ಇದ್ವಿ. ಬಟ್ ಅದು ಅವಳು ಫಸ್ಟು ಸೈಕಲ್ಲೇ ಅವಳು ಸಹಿಸ್ಕೊಳಕ್ ಆಗ್ಲಿಲ್ಲ. ಒಂದ್ ತಿಂಗಳು ನಾವು I C ಯುಲಿ ಇದ್ದೆ ನಾನು, ನನ್ನ ಮಗಳನ್ನ ಹಾಕೊಂಡು, ನಮ್ಮ ಅತ್ತೆನೂ ಇದ್ರು. ಸೊ ಅವರು ಒಬ್ರನ್ನೇ ಬಿಡ್ತಿದ್ರು, ನಮ್ಮ ಅತ್ತೆ ಸಂಜೆವರೆಗೂ ಇರೋದು, ಹೊರಗಡೆ ಹೊರಟೋಗ್ಬಿಡ್ತಿದ್ರು. ಸೊ ಇಂತಿದ್ದೆ. ಬ್ಲಡ್ ಕಮ್ಮಿ ಆಗ್ತಿತ್ತು, ಪ್ರತಿದಿನ ಬ್ಲಡ್ಡು, ಪ್ರತಿದಿನ ಪ್ಲಾಸ್ಮಾ, ಪ್ರತಿದಿನ ಪ್ಲೇಟ್ಲೆಟ್ಸು, ಪ್ರತಿದಿನ ಬ್ಲಡ್ಡು, ಪ್ಲಾಸ್ಮಾ, ಪ್ಲೇಟ್ಲೆಟ್ಸು, ಪ್ರತಿದಿನ ಅದು ಕಮ್ಮಿ ಆಗ್ತಾ ಇತ್ತು. ಕೊಟ್ಟು ನೋಡಿ ಮತ್ತೆ ಅಕ್ಕಪಕ್ಕ ಬೆಡ್ಡು ಎಷ್ಟು, ನಾನು ಹೇಳ್ದಲ್ಲ ಒಂಬತ್ತು ತಿಂಗಳು ಮಗು ಎಲ್ಲ ತೀರೋಗಿತ್ತು. ನಾನು ಯಾವತ್ತೂ ನೋಡ್ದವಳಲ್ಲ, ಬಟ್ ಎಲ್ಲ ನೋಡ್ಬಿಟ್ಟೆ, ಎಲ್ಲ ಎಲ್ಲ ನೋಡಿದೆ. ಹದ್ ಹದ್ನಾಲ್ಕು ವರ್ಷದ ಮಗು ಹುಡುಗಿ ಇತ್ತು, ಅದಕ್ಕೆ ಲಂಗ್ಸ್ ಕ್ಯಾನ್ಸರ್ ಆಗಿತ್ತು, ಇನ್ಫೆಕ್ಷನ್ ಆಗಿತ್ತು, ಥ್ರೋಟ್ ಕ್ಯಾನ್ಸರ್, ಮೈಯೆಲ್ಲ ಕ್ಯಾನ್ಸರ್ ಹರಡ್ಬಿಟ್ಟಿತ್ತು ಗೈಸ್, ಬ್ಲಡ್ ಕ್ಯಾನ್ಸರು. ಎಲ್ಲ ನೋಡಿ ನೋಡಿ ನನ್ಗೆ ಸಾಕ್ ಸಾಕಾಯ್ತು. ಏನ್ ಜೀವನ, ಯಾರು ನಮ್ಮಲ್ಲಿ, ನನ್ನ ಹಸ್ಬೆಂಡ್ಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅವ್ರ ಪಾಪ ಅವ್ರು ಡ್ಯೂಟಿಗೆ ಹೋಗ್ಬೇಕು, ಇನ್ನು ಕೆಲ್ಸ ಏನಂದ್ರೆ ಇಲ್ಲ, ದುಡಿತಾ ಇದ್ರು. ಸೊ ಅವ್ರು ಪಾಪ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆ ಗಂಟೆ ನನ್ನ ಜೊತೆ ಇದ್ದು ಡ್ಯೂಟಿಗೆ ಹೋಗಿ ಸಂಜೆ ಮುಗಿಸ್ಕೊಂಡು ಬಂದ್ಬಿಡ್ತಿದ್ರು. ಯಾರಿಗೂ ಗೊತ್ತಿಲ್ಲ ನಾನು ಎಷ್ಟು ಸಲ ಹುಚ್ಚಿ ತರ ಒಬ್ಳೆ ತಿರುಗಿದ್ದೆ. ಸೊ ದಿನ ಬ್ಲಡ್ ತಂದು ತಂದು ಕೊಟ್ಟು ಕೊಟ್ಟು ಆಗ್ತಾ ಇರ್ಲಿಲ್ಲ ನೋಡೋದಕ್ಕೆ. ಆಮೇಲೆ I C ಯುಲಿ ಇದ್ಮೇಲೆ ಸ್ವಲ್ಪ ಇದ್ ಮಾಡ ಊಟ ಮಾಡೋದಕ್ಕೆ ಆಮೇಲೆ ಶುರು ಮಾಡಿದ್ರು. ಎಲ್ಲ ಕೇಳ್ತಿದ್ಲು, ಮಗು ಕೊಡ್ತಾ ಇದ್ದೆ, ತಿಂತಿದ್ಲು. ಸೊ ಆಮೇಲೆ ಮೂವತ್ತನೇ ತಾರೀಕು ಮೂವತ್ತೊಂದನೇ ತಾರೀಕು ಹೊಸ ವರ್ಷಕ್ಕೆ ಡಿಸ್ಚಾರ್ಜ್ ಆಯ್ತು. ಸೊ ಡಿಸ್ಚಾರ್ಜ್ ಆಗಿ ಮನೆಗ್ ಬಂದ್ವಿ. ಮನೆಗ್ ಬಂದ್ಮೇಲೆ ಮಂಗಳವಾರ ಮಂಗಳವಾರ ಇದಿತ್ತು, ಕೀಮೋ ತೆರಿಬೇಕು, ಕೀಮೋ ಕೊಡ್ಬೇಕಾಗಿತ್ತು. ಡಾಕ್ಟ್ರ್ ಹೇಳಿದ್ರು, ಸೊ ಲೋ ಲೋ ಡೋಸೇಜ್ ನಾನು ಕೊಡ್ತೀವಿ, ಆಮೇಲೆ ಮಗು ಸುಧಾರಿಸ್ಕೋಬೇಕು ಅಂತ. ಆಮೇಲೆ ಇದು ಈ ತರ ಮಾಸ್ ಇದೆಯಲ್ಲ, ಆಪರೇಷನ್ ಮಾಡಿದ್ರೆ ಆಗೋದಿಲ್ವಾ ಅಂತ ಕೇಳಿದೆ. ಸೊ ಒಂದ್ ಕಡೆ ಆಪರೇಷನ್ ಮಾಡಿದ್ರೆ ಸರಿ, ಬಟ್ ಇದು ಸ್ಪ್ರೆಡ್ ಆಗಿದೆ, ಎಲ್ಲಿ ಎಷ್ಟೆಷ್ಟು ಎಲ್ಲೆಲ್ಲಿ ಅಂತ ಆಪರೇಷನ್ ಮಾಡಕ್ಕಾಗುತ್ತೆ, ಸೊ ಆಗೋದಿಲ್ಲ, ಕೀಮೋನೇ ಕೊಡ್ಲೇಬೇಕು ಅಂತ ಹೇಳಿದ್ರು. ಸೊ ಜನವರಿ ಡೈಲಿ ಮಂಗಳ ಮಂಗಳವಾರ ಮಂಗಳವಾರ ಕೀಮೋ ತಗೊಂಡು ಸಂಜೆ ನಮ್ಮನ್ನ ಕಳ್ಸ್ಬಿಡ್ತಿದ್ಲು ಕಳ್ಸ್ಬಿಡ್ತಿದ್ರು. ಅಂಡ್ ಮಗು ಕೂಡ ಆರಾಮಾಗಿ ಊಟ ಗೀಟ ಎಲ್ಲ ಮಾಡ್ಕೊಂಡು ಇದ್ಲು. ತುಂಬಾ ಸಣ್ಣಾಗಿ ಹೋಗಿದ್ಲು ಗೈಸ್, ತುಂಬಾ. ನಾನು ಆ ಫೋಟೋಸ್ ಎಲ್ಲ ನಾನು ಆಲ್ಮೋಸ್ಟ್ ಎಲ್ಲ ಡಿಲೀಟ್ ಮಾಡ್ಬಿಟ್ಟಿದ್ದೀನಿ, ಸಿಕ್ಕಾಪಟ್ಟೆ ಸಣ್ಣಾಗಿ ಹೋಗಿದ್ಲು. ಅದಾದ್ಮೇಲೆ ಹಿಂಗೆ ಬರ್ತಿದ್ವಿ ಕೊಡ್ತಿದ್ವಿ. ಆಮೇಲೆ ಡಾಕ್ಟ್ರು ಹೇಳಿದ್ರು. ಸೊ ಆಮೇಲೆ ಇನ್ನೊಂದು ಹೇಳ್ಬೇಕು, ಬೋನ್ ಮ್ಯಾರೋ ಮಾಡಿದ್ರು ಗೈಸ್. ಅದಂತೂ ಅನಸ್ತೀಶ ಕೊಡಂಗಿಲ್ಲ ಮಗುಗೆ ಅಂದ್ಬಿಟ್ಟು ಅದೇನ್ ಮಾಡ್ತಾರೆ, ಬೆನ್ನು ಉಲ್ಟಾ ಮಲ್ಸ್ಬಿಟ್ಟು, ಏನ್ ಅನಸ್ತೀಶ ಕೊಟ್ಟಿಲ್ಲ, ಏನ್ ಕೊಟ್ಟಿಲ್ಲ, ಆ ಪೇನ್ ಕೊಟ್ಟಿಲ್ಲ, ಉಲ್ಟಾ ಮಲಗಿಸ್ಬಿಟ್ಟು ಬೆನ್ನಿ ಹಿಂದ್ಗಡೆ ದೊಡ್ಡ ಸೂಜಿಲೆ ಚುಚ್ಚಿ ಬೋನ್ ಮ್ಯಾರೋದ ಟೆಸ್ಟ್ ಕಳ್ಸಿದ್ರು. ಅವಾಗ ಎಷ್ಟು ಜೋರು ಕಿಚ್ಕೊಂಡ್ಲಂದ್ರೆ ನನ್ ಮಗಳು, ನಾವ್ ಪಾಪ ಮಾಡಿದ್ದೀರಾ, ನಾವು ನಾವ್ ಮಾಡಿರೋ ಪಾಪ ಇದರಿಂದ ನೋಡಿ ನಮ್ಗೆ ನಾವ್ ನನ್ಗೆ ಅದೇ ಕ್ವೆಶನ್. ಸರಿ, ನಾವೇನೋ ಕರ್ಮ ಮಾಡಿದೀವಿ, ನಾವ್ ಅನ್ಭವಿಸ್ಬೇಕು, ಫೈನ್. ಅದೇ ಮಕ್ಳಿಗೆ ಈ ತರ ಚಿತ್ರಹಿಂಸೆ ಕೊಟ್ಟು ಅದು ನಮ್ ಕಣ್ಣಲ್ಲಿ ನೋಡಿ ಪ್ರತಿ ದಿನ ಅಳ್ಳಿ ಪ್ರತಿದಿನ ಈ ತರ ನೋವು ಅನ್ಭವಿಸ್ಬೇಕು ಅಷ್ಟೊಂದು. ಸೊ ಅದೊಂದು ಆಗೋದಿಲ್ಲ. ಮತ್ತೆ ಇನ್ನೊಂದ್ಸಲ ಇಲ್ಲಿ ಕೀಮೋ ಪೋರ್ಟ್ ಕೊಟ್ರು. ಸೊ ಕೈಯಲ್ಲಿ ಚುಚ್ಚುತ್ತಾ ಇದ್ರೆ ಮಕ್ಳಿಗೆ ನರ ಸಿಕ್ಕಲ್ಲ ಅಂದ್ಬಿಟ್ಟು ಇಲ್ಲೊಂದು ಆಪರೇಷನ್ ಮಾಡಿದ್ರು. ಅವಾಗ್ಲೂ ಅಷ್ಟೇ, ಊಟ ಕೊಡಂಗಿಲ್ಲ, ತಿಂಡಿ ಕೊಡಂಗಿಲ್ಲ. ಸೊ ಅವಾಗ್ಲೂ ನನ್ ಮಗಳು ಅನಸ್ತೀಶಿಯಾ ಅರ್ಧ ನಿದ್ದೆಲೆ ಮಮ್ಮಿ ಬಾಬಾ ಅಂತ ಕರಿತಿದ್ಲು. ಸೊ ಇದೆಲ್ಲ ಹೇಗಂದ್ರೆ ಸಾಯೋವರೆಗೂ ಕೂಡ ಇದೆಲ್ಲ ಮರೆಯಕ್ ಆಗೋದಿಲ್ಲ. ಸೊ ನಾವು ನಾವು ಸತ್ತಾಗ ನಮ್ಮ ಮಕ್ಳ ಕೈಲಿ ಮಣ್ಣು ಹಾಕ್ಸ್ಕೋಬೇಕು ಅಂತ ಇರ್ತೀವಿ. ಬಟ್ ಯಾವ ತಂದೆ ತಾಯಿ ಕೂಡ ಇಂಥ ಅವಸ್ಥೆ ಬರಬಾರ್ದು. ಅದಾಯ್ತಾ. ಸೊ ಹಿಂಗೆ ಕೀಮೋ ಕೊಡೋದು, ಹೋಗೋದು, ಬರೋದು ಇತ್ತು. ಆಮೇಲೆ ಡಾಕ್ಟ್ರು ಹೇಳಿದ್ರು, ಇದು ಲೋ ಡೋಸೇಜ್ ವರ್ಕ್ ಆಗೋದಿಲ್ಲ, ತುಂಬಾ ಕಡೆ ಸ್ಪ್ರೆಡ್ ಆಗ್ತಿದೆ, ನಾವ್ ಮತ್ತೆ ಹೈ ಡೋಸೇಜ್ ಕೊಡ್ಲೇಬೇಕು ಅಂತ ಹೇಳಿದ್ರು. ಸೊ ಆಯ್ತು ಅಂದ್ಬಿಟ್ಟು ಅಕ್ಟೋ ಜನವರಿ ಮೂವತ್ತು ಮೂವತ್ತೊಂದು ಭಾನುವಾರ ಅಂದ್ರೆ ಒಂದ್ ಇಪ್ಪತ್ತೆಂಟು ಇಪ್ಪತ್ತ ಆರ ಏಳಗೋ ಮಂಗಳವಾರ ಬಂತು. ಸೊ ಕೀಮೋ ಕೊಡ್ಸ್ಕೊಂಡ್ ಬಂದ್ವಿ ಹೈ ಡೋಸೇಜ್. ಅವತ್ತೇ ಗೈಸ್, ಅವತ್ ನೈಟು ನನ್ ಮಗಳು ನಿದ್ದೆ ಮಾಡ್ಲಿಲ್ಲ, ವಾಮಿಟ್ ವಾಮಿಟ್ ಮಾಡ್ತಿದ್ಲು. ಮನೆಗ್ ಬಂದ್ವಿ, ವಾಮಿಟ್ ಮಾಡ್ತಿದ್ಲು, ಊಟ ಮಾಡ್ತಾ ಇರ್ಲಿಲ್ಲ, ಸಿಕ್ಕಾಪಟ್ಟೆ ವಾಮಿಟ್ ಮಾಡ್ತಿದ್ಲು. ಆಮೇಲೆ ಗುರುವಾರ ಹೋದೆ, ಎಮರ್ಜೆನ್ಸಿ ವಾರ್ಡಲ್ಲಿ ಹಾಕಿದ್ರು ಅವತ್ತು, ಇಲ್ಲ ಶುಕ್ರವಾರ ಎಮರ್ಜೆನ್ಸಿ ವಾರ್ಡಲ್ಲಿ ಹಾಕಿದ್ರು. ಅವತ್ತು ಪೂರ್ತಿ ನಿದ್ದೆ ಮಾಡ್ಲಿಲ್ಲ ಅವಳು. ಸಂಕಟ ಏನ್ ಆಗ್ತಿದೆ ಅಂತ ಗೊತ್ತಿಲ್ಲ. ಸೊ ಪಕ್ಕದವರೆಲ್ಲ ಸಿ ಅವರು ನಮ್ಮ ಹಂಗೆ ಅಲ್ವಾ, ನಿಮ್ ಮಗ್ಳನ್ನ ಸಮಾಧಾನ ಮಾಡಿ, ನಮ್ ಮಕ್ಳು ಮಲ್ಕೋಬೇಕು, ಅವ್ರ ತಪ್ಪಂತ ನಾನು ಹೇಳಲ್ಲ, ಅವ್ರಿಗೂ ಕಷ್ಟ, ಅವರು ಬೆಳಗ್ಗೆಯಿಂದ ಸಾಯಂಕಾಲ ಮಕ್ಳನ್ನ ನೋಡ್ಕೊಂಡು ಅವರು ಕೀಮೆ ಕೊಡ್ಸ್ಕೊಂಡ್ ಬಂದಿರ್ತಾರೆ, ಅವ್ರ ಕಷ್ಟ ಅವ್ರದ್ದು. ಬಟ್ ನನ್ ಮಗಳು ಮಾಡಿಲ್ಲ. ನನ್ ಈಗ್ಲೂ ಗಿಲ್ಟ್ ಫೀಲ್ ಆಗ್ತಿದೆ, ಅವಳು ಅವತ್ತು ಮಲಗ್ಲಿಲ್ಲ ಅಂದ್ಬಿಟ್ಟು ನನ್ ಗದ್ರು ಹಾಕದೆ, ಏ ಬಬ್ಲಿ ಸುಮ್ನೆ ಮಲ್ಕೊಂಡೆ ಸರಿ ಅಂತ. ಈಗ್ಲೂ ಕೂಡ ನನ್ಗೆ ಆ ಗಿಲ್ಟ್ ಅವತ್ತು ಹೇಳ್ಬಾರ್ದಾಗಿತ್ತು ಅನ್ಸುತ್ತೆ. ಸೊ ಅವಳು ಅವತ್ತು ಮಲಗ್ಲಿಲ್ಲ.
ಸೊ ಅವತ್ತು ಮಲಗಿಲ್ಲ. ಸೊ ಇದಕ್ಕೆ ಐಸಿಯುಗೆ ಶಿಫ್ಟ್ ಮಾಡಿದ್ರು. ಶಿಫ್ಟ್ ಮಾಡಿ ಊಟನೇ ಮಾಡ್ಲಿಲ್ಲ ಗೈಸ್, ಊಟನೇ ಮಾಡ್ಲಿಲ್ಲ ಅವತ್ತು. ಆಮೇಲೆ ಭಾನುವಾರ ಬೆಳಗ್ಗೆ ತರ್ಟಿ ಫಸ್ಟ್ ನನ್ನ ಫುಲ್ ಡೀಟೇಲ್ಸ್ಗೆ ನನ್ಗೆ ಸೀರಿಯಸ್ ಹೇಳಕ್ಕಾಗೋದಿಲ್ಲ. ಸೊ ಭಾನುವಾರ ತರ್ಟಿ ಫಸ್ಟು ಬೆಳಗ್ಗೆ ಇವರಪ್ಪ ಮಾಮೂಲಿ ರಜೆ ಇತ್ತು, ಮನೆಗೆ ಹೋಗಿದ್ರು. ಮಾಮೂಲಿ ತಿಂಡಿ ತಗೊಬರ್ತೀನಿ ಭಾನುವಾರ ಭಾನುವಾರ ಯೂಶಲಿ ನಮ್ಮಮ್ಮ ತಿಂಡಿ ಕಳಿಸ್ತಿದ್ರು. ಸೊ ಬೇಡ, ನಮ್ಮ ಅಣ್ಣ ತಗೋ ತಿಂಡಿ ಎತ್ಕೊ ಬರ್ತಾನೆ ಅಂತ ಅಂದೆ. ಸೊ ಅದಾದ್ಮೇಲೆ ಆಮೇಲೆ ಸಾರಿ, ಅದು ಫುಲ್ಲು ನಾನು ಹೇಳದ್ನಲ್ಲ, ಆಗೋದಿಲ್ಲ. ಅದಾದ್ಮೇಲೆ ಭಾನುವಾರ, ಸೊ ಭಾನುವಾರ ಅವತ್ತು ಶನಿವಾರ ನೈಟ್ ಪೂರ್ತಿ ಏನು ಊಟನೇ ಮಾಡಿರ್ಲಿಲ್ಲ. ಸೊ ಮಾಮೂಲಿ ಡಾಕ್ಟರ್ಸ್ ಎಲ್ಲ ಬೆಳಗ್ಗೆ ಸಾಯಂಕಾಲ ಬರೋರು. ಸೊ ಅವ್ರಿಗೆ ಏನ್ ಇಂಜೆಕ್ಷನ್ ಏನೇನ್ ಕೊಡ್ಬೇಕು ಅದೆಲ್ಲ ಕೊಟ್ಟು ಹೋಗ್ತಿದ್ರು. ಸೊ ಭಾನುವಾರ ಬೆಳಗ್ಗೆ ಆರು ಗಂಟೆಗೆ ಡಾಕ್ಟ್ರು ಬಂದ್ರು. ಆಮೇಲೆ ಏನ್ ಸುಸ್ತಾಗಿ ಹೋಗಿದ್ದಾಳಲ್ಲ ಮಗು ಅಂತ ಕೇಳಿದ್ರು. ಮತ್ತೆ ಇನ್ನೊಂದ್ ಹೇಳ್ಬೇಕು, ನನ್ ಮಗಳು ಎಷ್ಟು ಅಲ್ಲಿರೋರ್ಗೆ ಅಚ್ಚುಮೆಚ್ಚಾಗಿದ್ಲಂದ್ರೆ ಯಾರೇ ಆಗ್ಲಿ ಮಾತಾಡ್ಸ್ತಿದ್ರು, ಬಬ್ಲಿ ಅಂತಿದ್ರು, ಮಾನ್ವಿತಾ ಅಂತಿದ್ರು. ಒಬ್ರು ನರ್ಸ್ಗೆ ನನ್ ಮಗಳು ಕನ್ಸಲ್ ಕೂಡ ಹೋಗಿದ್ಲಂತೆ. ಆ ನರ್ಸ್ ಅವಾಗ ಪ್ರೆಗ್ನೆಂಟ್ ಆಗಿದ್ರು. ಸೊ ಎಲ್ಲಾರ ಜೊತೆನೂ ಮಾತಾಡಿದ್ರು, ಬ್ರದರ್ ಸಿಸ್ಟರ್, ಮತ್ತೆ ಅವ್ರ ಏನಾರ ಇಂಜೆಕ್ಷನ್ ಕೊಡ್ಬೇಕಂದ್ರೆ ಕೈ ತೋರಿಸ್ತಿತ್ತು ಮಗು ಪಾಪ. ಸೊ ಅದು ಇಂಜೆಕ್ಷನ್ ಕೊಟ್ಟು ಕೊಟ್ಟು ಇಲ್ಲಿ ಕೀಮೋ ಹತ್ರ ಕೊಟ್ಟು ಆ ಕೀಮೋ ಪೋರ್ಟ್ ತೆಗಿಯೋದು, ಮತ್ತೆ ಹಾಕೋದು, ಚುಚ್ಚೋದು, ಸಾಕಾಯ್ತು. ನಾನು ಅಲ್ಲಿ ಎಷ್ಟು ಜನ ಮಕ್ಳು ಗೊತ್ತ ಗೈಸ್, ಆರು ವರ್ಷ ಐದು ವರ್ಷದಿಂದ ಟ್ರೀಟ್ಮೆಂಟ್, ಬ್ಲಡ್ ಕ್ಯಾನ್ಸರ್ಗೆ, ಆ ಕ್ಯಾನ್ಸರ್ ಈ ಕ್ಯಾನ್ಸರ್ ಎಲ್ಲದಕ್ಕೂ ಬರ್ತಿದ್ರು. ಎಲ್ಲ ದಿನ ನೋಡಿ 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 ಹೇಗಾಗೋಗಿತ್ತಂದ್ರೆ, ಸೊ ಅದಾದ್ಮೇಲೆ ಭಾನುವಾರ ಇವರಪ್ಪನ ನಾನು ಕರೆದೆ ಫೋನ್ ಮಾಡಿ. ಈ ತರ ಸ್ಯಾಚುರೇಷನ್ ಲೆವೆಲ್ ಕಮ್ಮಿ ಆಗ್ತಿತ್ತು, ನೈಂಟಿ ನೈಂಟಿ ಫೈವ್ ಮೇಲೆ ಇರ್ಬೇಕಾಗಿತ್ತು, ಸೆವೆಂಟಿ ಏಯ್ಟಿ ಸೆವೆಂಟಿ ಸಿಕ್ಸ್ಟಿ ಹಿಂಗ್ ಬಂದ್ಬಿಡ್ತು. ನನ್ ಮೈದ್ನ ಕೂಡ ಬಂದ್ರು, ಇವ್ರು ಬರ್ಬೇಕಾದ್ರೆ ಹತ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಸೊ ಅದಾದ್ಮೇಲೆ ಹಿಂಗೆ ಸ್ಯಾಚುರೇಷನ್ ಎಲ್ಲ ಕಮ್ಮಿ ಆಯ್ತು. ಆಮೇಲೆ ಇಂಜೆಕ್ಷನ್ ಏನೋ ಕೊಟ್ರು, ಕೊಟ್ಟಾದ್ಮೇಲೆ ಸ್ವಲ್ಪ ಇನ್ಕ್ರೀಸ್ ಆಯ್ತು, ಮತ್ತೆ ಇದಾಯ್ತು. ಸೊ ಈ ಮಧ್ಯದಲ್ಲಿ ನನ್ ಮೈದ್ನ ಅಂದ್ರು, ನೀವು ತಿಂಡಿ ಮಾಡ್ಕೊಳ್ರಿ, ನಾನ್ ತಿಂಡಿ ಮಾಡ್ಕೊಂಡ್ ಬಂದೆ ಅಂತ ಹೇಳಿದ್ರು. ಅಂಡ್ ನಮ್ಮ ಅಣ್ಣ ತಿಂಡಿ ತಂದು ಬಂದಿದ್ದ. ಆಮೇಲೆ ತಿಂಡಿಗಂತೂ ಹೋದ್ರಿ. ಆಮೇಲೆ ಇದ್ದಕ್ಕಿದ್ದಂಗೆ ಸಡನ್ ಆಗಿ ನನ್ ಮೈದ್ನ ಫೋನ್ ಮಾಡಿದ್ರು ನಮ್ಮ ಯಜಮಾನ್ರಿಗೆ. ಸೊ ನಮ್ಮ ಯಜಮಾನ್ರು ಹೋದ್ರು, ಆಮೇಲೆ ನನಗ್ ಮಾಡಿದ್ರು. ಅವರು ವಾಯ್ಸ್ ಕಿರ್ಚ್ಕೊಂಡೆ ಬಾರಿ ಬೇಗ ಅಂತ ಅಂದ್ರು. ನಾನು ಹೋದೆ. ಹೋಗಿದ ತಕ್ಷಣ ಎಲ್ಲ ಡಾಕ್ಟರ್ಸ್ ಎಲ್ಲ ಸುತ್ತ ಸುತ್ಬಿಟ್ಟಿದ್ರು.
ಅವಳು ಉಸಿರು ಮೇಲಕ್ಕೆ ಎಳ್ದಾಡ್ತಿತ್ತು, ಉಸಿರು ಮೇಲಕ್ಕೆ ಉಸಿರಾಡಕ್ ಆಗ್ತಾ ಇರ್ಲಿಲ್ಲ. ಅದು ಸ್ಯಾಚುರೇಷನ್ ಸಿಕ್ಸ್ಟಿ ಫಿಫ್ಟಿ ಫೋರ್ಟಿ ತರ್ಟಿಗೆ ಬಂದ್ಬಿಡ್ತು. ಅವಳು ನಾನು ಹೋದಾಗ ಅರ್ಧ ಕಣ್ಣು ಮುಚ್ಚಿಬಿಟ್ಟಿದ್ಲು. ನಾನು ಲೈಕ್ ಬಬ್ಲಿ ಅಂತ ಜೋರು ಕಿರ್ಚಿದ ತಕ್ಷಣ ಒಂದ್ಸಲ ಉಸಿರು ಮೇಲೆ ಎಳ್ಕೊಂಡಿದ್ದಷ್ಟೆ. ಅವಳು ಕಣ್ಣು ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಮಾಡಿ ಮಲಗ್ಬಿಟ್ಟಿದ್ಲು. ಸೊ ನಾನು ಜೋರಿಗೆ ಕಿರ್ಚ್ಕೊಂಡು ಲೈಕ್ ಬಬ್ಲಿ ಏನಾಯ್ತು ಎದ್ದೋಳು, ನಾನು ಅವರಪ್ಪ ಒಂದ್ಸಲ ಜೋರಿಗೆ ಬಬ್ಲಿ ಎದ್ದೋಳು ಅಂದಿದ್ದು ಉಸಿರು ಮೇಲೆ ಎತ್ಕೊಂಡಿದ್ದು ಅಷ್ಟೇ. ಡಾಕ್ಟರ್ ನಮ್ಮನ್ನೆಲ್ಲ ಕಳಿಸ್ಬಿಟ್ಲು ಕಳಿಸ್ಬಿಟ್ರು. ನಾವು ಟ್ರೈ ಮಾಡ್ತಿದ್ವಿ ಅಂತ ಅಂದ್ಬಿಟ್ಟು ನಮ್ಮನ್ನ ಕಳಿಸ್ಬಿಟ್ರು. ಸೊ ನಾವು ಆಚೆ ನಾನು ನನ್ನ ಹಸ್ಬೆಂಡು ಕೈ ಮುಕ್ಕೊಂಡು ಕೇಳ್ಕೊಂಡೆ ಡಾಕ್ಟರ್ನ ಅಲ್ಲೇ, ಪ್ಲೀಸ್ ಕಾಲ್ ಬೀಳ್ತೀವಿ ಉಳಿಸ್ಕೊಡಿ ಅಂತ. ಕೈ ಮುಗ್ದಿ ನಿಮ್ ಕೈ ಮುಗಿತೀನಿ, ನಮ್ಮ ಮಗಳನ್ನ ಉಳಿಸ್ಕೊಡಿ ಅಂತ ನಾನು ನನ್ ಗಂಡ ಕೈ ಮುಗಿದು ಕೇಳಿದ್ವಿ. ಸೊ ನಮ್ನ ಆಚೆ ಕಳಿಸ್ಬಿಟ್ರು. ಸೊ ನಾವ್ ಆಚೆ ಬಂದ್ಬಿಟ್ವಿ. ಆಮೇಲೆ ನಾವ್ ಟ್ರೈ ಮಾಡ್ತೀನಿ ಅಂತ ಅಂತ ಹೇಳ್ಬಿಟ್ಟು ಎಲ್ಲ ಏನೇನೋ ಟ್ರೈ ಮಾಡಿದ್ರು ಗೈಸ್. ಏನ್ ಟ್ರೈ ಮಾಡಿದ್ರು ಕೂಡ ಆಗ್ಲಿಲ್ಲ. ಸೊ ಸೇಮ್ ನಾವು ಫಿಲಮಲ್ಲಿ ನೋಡಿದ್ವಿ ಇದೆಲ್ಲ, ಬಟ್ ರಿಯಲ್ ಆಗಿ ನೋಡಿ. ಸೊ ಆಮೇಲೆ ಡಾಕ್ಟರ್ ಆಚೆ ಬಂದ್ರು, ಬಂದು I am sorry ಅಂದ್ರು ಅಷ್ಟೇ, ಉಳಿಸ್ಕೊಳಕ್ ಆಗಿಲ್ಲ ಅಂದ್ರು. ಪ್ರಪಂಚನೇ ತಲೆ ಕೆಳಗಡೆ ಆಗೋಯ್ತು ಗೈಸ್. ನನ್ ಮಗಳು ಲಾಸ್ಟ್ ವರ್ಡ್ ಇದೇ ಹೇಳಿದ್ರು. ಅವಳು ಯಾವತ್ತೂ ಹೇಳಿರ್ಲಿಲ್ಲ ಅಳ್ಬೇಡ ಮಮ್ಮಿ ಅಂತ. ಅವಳ ಮುಂದೆ ಸಾಕಷ್ಟು ಸಲ ಅತ್ತಿದ್ರು ಸಹ ಅವಳು ನನಗೆ ಹೇಳಿರ್ಲಿಲ್ಲ. ಬಟ್ ಅವತ್ತು ಹೇಳಕ್ ಆಗ್ತಾ ಇರ್ಲಿಲ್ಲ. ಆಮೇಲೆ ನಮ್ಮಮ್ಮ ಜೊತೆ ನಾನು ವಿಡಿಯೋ ಕಾಲ್ ಮಾಡಿದ್ದೆ, ಮಮ್ಮಿ ಊಟ ಮಾಡ್ತಲ್ಲ ನೋಡು ಮಮ್ಮಿ ಬಬ್ಲಿ ಅಂತ. ನಾನು ತೊಡೆ ಮೇಲೆ ಅವಳು ಯಾವಾಗ ಅವಳು ಯಾವಾಗ ಹುಷಾರ್ ತಪ್ಪಿದ್ಲು ಗೈಸ್, ಅವಾಗಿಂದನೂ ನಾನು ತೊಡೆನೇ ಇಟ್ಕೊಂಡಿದ್ಲು. ನನ್ ತೊಡೆ ಬಿಟ್ಟು ಆಚೆನೇ ಹೋಗ್ತಾ ಇರ್ಲಿಲ್ಲ. ನೈಟ್ ಆದ್ರೂ ಅಷ್ಟೇ, ಹಗ್ಲು ಬೆಳಿಗ್ಗೆ ರಾತ್ರಿ ನನ್ ತೊಡೆ ಮೇಲೆ ಅವಳು ಮಲ್ಕೋಬೇಕಾಗಿತ್ತು. ಸೊ ನಾನ್ ನಮ್ಮ ಅಮ್ಮಂಗೆ ಲಾಸ್ಟ್ ವಿಡಿಯೋ ಕಾಲ್ ಹಿಂಗೆಲ್ಲ ಆಗುತ್ತೆ ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ನಮ್ಮಮ್ಮಂಗೆ ವಿಡಿಯೋ ಕಾಲ್ ಮಾಡಿದ್ದೆ ಲಾಸ್ಟು. ನಮ್ಮಮ್ಮ ಹತ್ರ ನೋಡಿ ಸರಿಯಾಗಿ ಮಾತಾಡಕ್ ಆಗ್ತಾ ಇರ್ಲಿಲ್ಲ. ಬಾಯ್ ಗೌರಿ ಅಂತಿದ್ಲು, ನಮ್ಮಮ್ಮನ ಗೌರಿ ಅಂತಿದ್ಲು, ಬಾಯ್ ಗೌರಿ ಅಂತಿದ್ದ ಅಷ್ಟೇ. ಸೊ ನನಗೆ ಲಾಸ್ಟು ಲೈಕ್ ಡಾಕ್ಟರ್ ಹಿಂಗೆಲ್ಲ ಹೇಳಿದ್ರಲ್ಲ, ನನ್ ಪಕ್ಕ ಪಾಚಿ ಮಾಡು ಮಮ್ಮಿ ಅಂದ್ಲು. ಸೊ ಒಂದೇ ಬೆಡ್ಡೆ ನಾನು ನನ್ ಮಗಳು ಇದ್ದಿದ್ದು. ಸೊ ಪಾಚಿ ಮಾಡಿ ಮಮ್ಮಿ ಅಂದ್ಲು. ನಾನ್ ಪಾಚಿ ಮಾಡ್ದೆ, ನನ್ ಕಣ್ಣಲ್ಲಿ ನೀರ್ ಸುರಿದಿತ್ತು. ಅವಳು ಅದು ಹೇಳಕ್ಕೂ ಆಗ್ತಾ ಇರ್ಲಿಲ್ಲ ಅವಳ ಕೈಲಿ. ಅಳ್ಬೇಡ ಮಮ್ಮಿ, ಅಳ್ಬೇಡ ಮಮ್ಮಿ, ಅದು ಕಷ್ಟಪಟ್ಟು ಹೇಳಿದ್ಲು. ಆ ಲಾಸ್ಟ್ ವರ್ಡ್ ನನ್ಗೆ ಹೇಳಿದ್ದು. ಸೊ ಅಷ್ಟೇ, I am sorry ಅಂದ್ರು. ಡಾಕ್ಟರ್ ಬಂದು ಕುಸ್ತೋಯ್ತು ಗೈಸ್. ನಿಜವಾಗ್ಲೂ ಅವತ್ತು ಎಷ್ಟು ನನ್ನ ಹೊಟ್ಟೆ ನಾನು ಹೇಳ್ಕೊಳಕ್ ಆಗೋದಿಲ್ಲ, ನಾನು ನಿಜವಾಗ್ಲೂ ಹೇಳ್ಕೊಳಕ್ ಆಗಲ್ಲ. ನನ್ನ ಕಷ್ಟ ನನ್ಗೆ ಗೊತ್ತು. ನಾನು ಆಗಿರ್ಬೋದು, ನನ್ನ ಹಸ್ಬೆಂಡ್ ಆಗಿರ್ಬೋದು, ಬುಕ್ ಏನಾದ್ರು ಭೂಕಂಪ ಆಗ್ಬಿಟ್ಬಾರ್ದಾಗಿತ್ತ, ಅಥವಾ ಭೂಮಿನೇ ಕುಸ್ತೋಗ್ಬಾರ್ದಾಗಿತ್ತ, ಅಥವಾ ಸುಮ್ಮನೆ ನನಗೆ ಏನಾದ್ರು ಆಗಿರ್ಬಾರ್ದಾಗಿತ್ತ. ಎಷ್ಟೆಷ್ಟು ಯೋಚನೆ ಬಂತಂದ್ರೆ ನನ್ನ ನೋವು ನನಗೆ ಮಾತ್ರ ಗೊತ್ತು. ಸೊ ಅದೆಲ್ಲ ಆಯ್ತು. ಅದೆಲ್ಲ ಆಗಿ ತರ್ಟಿ ಫಸ್ಟು ನನ್ನ ನಮ್ಮನ್ನ ಬಿಟ್ಟು ನನ್ನ ಮಗಳು ಹೊಟ್ಟೋದ್ಲು. ಸೊ ಬರ್ತಡೆಗೆಲ್ಲ ತಂದಿದ್ದಲ್ಲ ಹಾಗೆ ಇತ್ತು. ಸೊ ಇದು ಇದಾದ್ಮೇಲೆ ನೆಕ್ಸ್ಟು ಎಲ್ಲ ಆಯ್ತು, ಎಲ್ಲ ಮುಗ್ದೋಯ್ತು ಅಷ್ಟೇ. ಆಮೇಲೆ ತುಂಬಾ ಜನ ಅಂದ್ರು ಇಷ್ಟಕ್ಕೆ ನನ್ನ ಹಣೆ ಬರ.